ಹುನಗುಂದ ಪಟ್ಟಣದ ಆರಾಧ್ಯ ದೈವ ಸಂಗಮೇಶ್ವರ ಜಾತ್ರಾ ಅಂಗವಾಗಿ ಉಚಿತ ಸಾಮೂಹಿಕ ವಿವಾಹ ಹಾಗೂ ಇಷ್ಟಲಿಂಗದೀಕ್ಷೆ ಸಮಾರಂಭ ಏರ್ಪಡಿಸಿದ್ದರು. ವಿವಿಧ ಗ್ರಾಮಗಳ ಹದಿನಾರು ವಟುಗಳಿಗೆ ಲಿಂಗದೀಕ್ಷೆ ಮತ್ತು ಹನ್ನೆರಡು ಜೊತೆ ವಧುವರರು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದ ಗಚ್ಚಿನಮಠದ ಅಮರೇಶ್ವರದೇವರು ಮಾತನಾಡಿ, ಈ ಸಂಸಾರ ಸಾಗರದಲ್ಲಿ ಒಬ್ಬರನ್ನೊಬ್ಬರು ಅರಿತು ಪ್ರೀತಿಯಿಂದ ಜೀವನ ನಡೆಸಬೇಕು ಎಂದರು. ಪೂಜ್ಯ ಶ್ರೀ ರುದ್ರಮುನಿ ಶಿವಾಚಾರ್ಯರು ಸಾನ್ನಿಧ್ಯವಹಿಸಿದ್ದರು. ವೇದ ಮೂರ್ತಿ ಮಹಾಂತಯ್ಯ ಗಚ್ಚಿನಮಠ, ವಿಮಾ ಬ್ಯಾಂಕ ಅಧ್ಯಕ್ಷ ಶಿವಾನಂದ ಕಂಠಿ ಮಾತನಾಡಿದರು. ಪಿಎಸ್ಐ ಚನ್ನಯ್ಯ ದೇವೂರ, ಪುರಸಭೆ ನೂತನ ಅಧ್ಯಕ್ಷೆ ಭಾಗ್ಯಶ್ರೀ ರೇವಡಿ ಮಾತನಾಡಿದರು. ವಿಮಾ ಬ್ಯಾಂಕ ನಿರ್ದೇಶಕ ರವಿ ಹುಚನೂರ, ನೀಲಪ್ಪ ತಪೇಲಿ, ಜಾತ್ರಾ ಸಮಿತಿ ಅಧ್ಯಕ್ಷ ಶೇಖರಪ್ಪ ಬಾದವಾಡಗಿ, ಪಿಕೆಪಿಎಸ್ ಅಧ್ಯಕ್ಷ ದೇವು ಡಂಬಳ, ಬಸವೇಶ್ವರ ಬ್ಯಾಂಕ ಅಧ್ಯಕ್ಷ ಬಸವರಾಜ ಹೊಸುರ, ಶಿಕ್ಷಕ ನೂರಸಾಬ ರೋಣದ, ವೀರಣ್ಣ ಅಂಗಡಿ, ಮಲ್ಲು ಅಂಟರದಾನಿ, ಬಸವಂತಪ್ಪ ಕುಂಟೋಜಿ, ರಾಮನಗೌಡ ಬೆಳ್ಳಿಹಾಳ, ಇನ್ನು ಅನೇಕರು ಸಂಗಮೇಶ್ವರ ಜೀರ್ಣೋದ್ಧಾರ ಮತ್ತ ಜಾತ್ರಾ ಕಮಿಟಿಯ ಸದಸ್ಯರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಅರುಣ ದುಗ್ಗಿ ಕಾರ್ಯಕ್ರಮ ನಿರೂಪಿಸಿದರು. ಸಂಗಣ್ಣ ಬೆನಕನಡೋಣಿ ಸ್ವಾಗತಿಸಿದರು. ನಾರಾಯಣ ಇಳಗೇರ ವಂದಿಸಿದರು. Honnadhwani Kannada news, Hungund.
ಇಲ್ಲಿ ಅಯ್ಯಾಚಾರ ಮಾಡಿಸಿಕೊಂಡ ಎಲ್ಲ ಮಕ್ಕಳಿಗೂ ನನ್ನ ತುಂಬ ಹೃದಯದ ಆ, ಶುಭಾಶಯಗಳನ್ನು ತಿಳಿಸುತ್ತಾ ನನ್ನೊಂದು ಎರಡು ಮಾತುಗಳನ್ನು.
ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆಯ ವತಿಯಿಂದ ಹಾಗೂ ಈ ಸಂಗಮೇಶ್ವರ ಟ್ರಸ್ಟ್ ವತಿಯಿಂದನೂ.
ಈಗ ಹೆಂಗಾಗಿದೆ ಅಂತಂದ್ರ, ಮೊದಲು ಮೊದಲು ಮಾತಾಡುವ ದೇವ್ರ ತರ ಕಾಣ್ತಾರಂತ, ಕೊನೆ ಕೊನೆ ಮಾತಾಡುವ ದೇವ್ರ ತರ ಕಾಣ್ತಾರ. ಯಾಕಂತಂದ್ರ ಆ ಮಾತಾಡ್ ಮಾತಾಡ್ ಮುಗ್ಸಿರ್ತಾರ, ಇನ್ನೇನು ಹೇಳುವಂಥದ್ದು ಏನು ಇರೋಕಿಲ್ಲ. ಆದ್ರೆ ಏನ್ ಹೇಳ್ಬೇಕಂತಂದ್ರ, ನಾವು ಹೆಂಗ ಜೀವನದಾಗ ನಡಿಬೇಕಂತ ಹೇಳುವಂತ ಕಾರ್ಯಕ್ರಮ ಯಾವ್ದು ಐತಲ್ಲ, ಅದು ಸಂಗಮೇಶ್ವರ ಜಾತ್ರೆ ಕಾರ್ಯಕ್ರಮ ಅಂತ ಹೇಳ್ಕೋಬೇಕಾಗತ್ತೆ. ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ ಅಂತಂದ್ರ, ಬೆಳಗಿನ ಜಾವ ಅಯ್ಯಾಚಾರ ಹಮ್ಮಿಕೊಂಡ್ರು. ಯಾಕೆ ಅಯ್ಯಾಚಾರ ಅಂತಂದ್ರ, ನಮ್ಮ ಭಾರತೀಯ ಸಂಸ್ಕೃತಿ ಒಳಗ, ಭಾರತೀಯ ಪರಂಪರೆ ಒಳಗ ಒಂದು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಅದ್ರೊಳಗ ಅಯ್ಯಾಚಾರ ಅನ್ನೋದು ಬಹಳ ಪ್ರಮುಖ. ಯಾಕಂದ್ರ ನಮ್ಮ ಪೊಲೀಸ್ ಏನಂತಾರೆ, ಮೊದಲು ವೃದ್ಧ ಮೊದಲು.
ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಯಾವತ್ತೂ ಕೂಡ ಮಾರ್ಗದರ್ಶಕರಾಗಿ, ಹಿರಿಯರಾಗಿ ಈ ಒಂದು ಧಾರ್ಮಿಕ ಪರಂಪರೆಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಮಾಂತಯ್ಯ ಕಿತ್ತೂರ್ಮಠವರೇ, ಈ ಕಾರ್ಯಕ್ರಮದ ಹಾಗೂ ಈ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಹಿರಿಯರು, ಅನುಭಾವಿಗಳು ಎಲ್ಲರನ್ನೂ ಕೂಡ ಒಂದೇ ರೀತಿಯಿಂದ ತೆಗೆದುಕೊಂಡು ಹಿರಿಯರೊಳಗೆ ಹಿರಿಯರಾಗಿ, ಕಿರಿಯರೊಳಗೆ ಕಿರಿಯರಾಗಿರ್ತಕ್ಕಂಥ ನಮ್ಮ ಬಾದ್ವಾಡಗಿ ಶೇಖರಪ್ಪನವರೇ, ಈ ಒಂದು ಹುನಗುಂದ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭಾಗ್ಯಶ್ರೀ ಅವರೇ, ಹಾಗೂ ಈ ಒಂದು ವೇದಿಕೆಯೊಳಗೆ ನಮ್ಮ ಪುರಸಭೆ ಸದಸ್ಯರಾಗಿರ್ಬೋದು, ಸಮಿತಿಯ ಹಿರಿಯ.
ಮೂರು ಪಾವನ ಗೌಮ ಶ್ರೀ ಪುಣ್ಯಗರ್ಭ ವಿವಾಸಮಮಲಂ ಶ್ರೀ ಪುಣ್ಯಗರ್ಭ ವಿವಾಸಮಮಲಂ ವಂದೇ ವಂದೇ ಗುರು ಸಾರ್ವಭೌಮ ಗುರು ಮಹಾಂತೇಶ ಕುರ್ಯಾತ್ ಸದಾ ಮಂಗಳಂ ಕುರ್ಯಾತ್ ಸದಾ ಮಂಗಳಂ. ತದೇವ.